ಅವು ಮಾತ್ರ ಕಾಣ ಪಾತ್ರ ತೊಳಿತಾವನಲ್ಲಿ.
ಚೇಂಜ್ ಮಾಡ್ಕೋ ಬರ್ತೇವಲ್ಲ.
ಹ್ಮ್ ಹೊರಡುವ. ಹಾ ಚಲ್.
ಅಡಿಗೆ ಭಟ್ರದೊಂದು ವಿಡಿಯೋ ಮಾಡು, ಅಡಿಗೆ ಭಟ್ರದೊಂದು ವಿಡಿಯೋ ಮಾಡಿದೆ.
ಅಡಿಗೆ ಭಟ್ರು ಅವರು ಬಿಜಿ ಆಗವ್ರಿ ಇವತ್ತ.
ಸಾರೆಲ್ಲ ಒಳ್ಳೆ ಮಾಡಿಡು.
ಸಾರೆಲ್ಲ ಒಳ್ಳೆ ಮಾಡಿಡೋ ಬತ್ರ ಅಂದೆ jogigundi falls ಹೋಗಿ. ಹಾ ಕಣವರೆ. Let's go to Jogigundi falls. ಯಾವುದು ಅದು? ಆವಾಗೆ ಸೆಪ್ಟೆಂಬರ್, ನಾವು ಆವಾಗ ಹೋಗುದು ಆಗಸ್ಟ್ಗೆ ಆಯ್ತಲ್ಲ, ಜುಲೈದಾಗಲ್ಲ ಆಗಸ್ಟಾಗ. ಅವ್ರು ಸೆಪ್ಟೆಂಬರ್ ಅಕ್ಟೋಬರ್ಗೆ ಓಪನ್ ಮಾಡ್ತಾರಂತ ಹೇಳಲೇ ಇರ ನೆನ್ಪದೆಯಾ? ಹ್ಞೂ ಇವಾಗ ಅದಕ್ಕೆ ಈಗ ಹೋಗ್ತಾ ಇದೀವಿ. ಈಗ ರಜೆ ಮಾಡ್ಕೊಂಡು ಹತ್ತು ಗಂಟೆ ಚಾ ಬಂದಾದ್ರ ಮೇಲೆ. ಏನ್ ಮಾಡೋದು, ಬರೀ ಕೆಲಸ ಕೆಲಸ. ಸ್ವಾಮಿನಾರೆಲ್ಲ ಎಲ್ಲ ಹೋಗ್ಬಿಟ್ರು, ನಾವು ಮಾತ್ರ ಇಲ್ಲ. ಅವ್ರೆ ಐನೂರು ಹತ್ತ ಕಣ.
ಐನೂರ ಹತ್ತ.
ಹಾ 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 Agumbe ನೋಡಿ, Agumbe.
ಏ ಘಾಟ್ ಈಗ ಬರ್ತಾ ಇದೆ ಈಗ. ನಾವು ಮೊಬೈಲ್ ಇಟ್ಕೊಂಡಾರ ಮೊಬೈಲ್ ಹಿಡ್ಕೊಂಡ್ರೆ ವಿಡಿಯೋ ಮಾಡ್ಬೇಕಾ?
ಇಲ್ಲಿಂದ Agumbe ಘಾಟ್ ಸ್ಟಾರ್ಟ್ ನೋಡಿ.
ವಿಡಿಯೋ ಅವ್ನು ಕೂಡ ಮಾಡ್ಕೊಳ್ತೇವೆ. ಅವ್ನು ಉದ್ದ ಮಾಡ್ತಾನೆ ಅಲ್ಲ, ಅದು ಕಾರಿಂದೇನಪ್ಪ ಅದು. ಸೈಲೆನ್ಸರ್ ಪೈಪ್ ಏನ್ ಹಾಕಿಲ್ಲ ಮತ್ತೆ. ಆಗುಂಬೆಯ ದೇವ ಬೊಂಬೆಯ ಹೋದ್ರು
ಮಿರರ್ ಹಾಕ್ಯಾರಲ್ಲ, ಮೊದಲು ಮಿರರ್ ಇತ್ತ
ಯಾವುದು ಅದಿಲ್ಲ ಇದು.
ಮೊದಲೇ ಹಾಕ್ಯಾರಲ್ಲ.
ಗಾಡಿ
ವಾವ್, ಸಿಂಗ್ಲಿಕಾ. ಹ್ಞೂ ಯಾವ ಥರದ ಕಣ್. ಸ್ವಲ್ಪ Agumbe ಘಾಟಲ್ಲಿ ಹಿಮ ಬೀಳ್ತಿದ್ರೆ ಒಳ್ಳೆ ಆಗಿತ್ತು ನೋಡಿ. ತುಂಬ ಬಿಸಿಲಿದೆ Agumbe ಘಾಟಲ್ಲಿ. ಯಪ್ಪ, ಈಗ ಈ ಕರ್ವಿಂಗ್ನಲ್ಲಿ ಈ ಥರ ಹೋಗ್ತಿದ್ರೆ ಏನೋ ಒಂಥರ ಮಜಾ ನೋಡಿ, ಎಷ್ಟು ಸಖತ್ತಾಗಿದೆ ಅಂತ. ಆದರೆ ಸ್ವಲ್ಪ ಹಿಮ ಇರಬೇಕಿತ್ತು, ಹಿಮ ಸ್ವಲ್ಪ ಮಳೆ ಬೀಳ್ಬೇಕಿತ್ತು. ಆದರೂ ಒಂಥರ ಏನೋ ಒಂಥರ ಖುಷಿ ಆಗ್ತಿತ್ತು ನೋಡಿ.
ಎಂತಕ್ಕೆಲ್ಲ ಇದು ಮಾಡುದು.
ಲಾರಿ ಪಾಸ್ ಆಗಿ
ಹಾ,
ನೋಡಿ, ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಜೋಗಿಗುಂಡಿ ಫಾಲ್ಸ್ಗೆ. ನೋಡಿ, ಇಲ್ಲಿಂದ ಲೆಫ್ಟಿಗೆ ಟರ್ನ್ ಆಗ್ಬೇಕು. ನೋಡ್ಬೋದು, ಅಲ್ಲಿ ಬೋರ್ಡ್ ಕಾಣ್ತಿದೆ ನೋಡಿ, ಜೋಗಿಗುಂಡಿ ಫಾಲ್ಸ್, ಬರ್ಕ್ನ ಫಾಲ್ಸ್. ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ಇಲ್ಲಿ ಟಿಕೆಟ್ ತಗೊಳ್ಬೇಕು ನೋಡಿ.
ಬೈಕ್ ನಂಬರಾ? ಟಿಕೆಟಾ? ಇಲ್ಲಿ ಮಾಡಿದ್ರೆ ಅಲ್ಲಿ ಮಾಡಲ್ಲ ಮತ್ತೆ? ಎಷ್ಟು? ನೂರು ರೂಪಾಯಿನ ಒಬ್ರಿಗೆ? ಯಾವುದು ಬರ್ಕ್ನ ಬರ್ಕ್ನ ಫಾಲ್ಸ ಇದಿದೆಯಲ್ಲ, ಜೋಗಿಗುಂಡಿ ಇದೆಯಲ್ಲ. ಹಾಗಂತ ಹೇಳೋಣ ಹೇಳುವ ಆಳದಲ್ಲಿ ಒಬ್ಬರು ಈಜು ಬರುದಿಲ್ಲ ಅಂತ ತಿನ್ಲಿಕ್ಕೆ ಇಲ್ಲ ಅಂತ ಹೇಳೋದು ಅಷ್ಟೇ. ಅದು ಅಲ್ಲಿ ಗೊತ್ತಿಲ್ಲ ಮಾತ್ರ. ಅದು ಒಳ್ಳೆ ಮಾರ. ನಾ ಎರಡು ಫಾಲ್ಸ್ ಕಾಮನ್ ಅನ್ಕಣ್ಣ. ಹಾಂ, ಬರ್ಕ್ನ ಮಾರ. ಅದು ಹೈಯೆಸ್ಟ್ ಇತ್ತು ಟಾಪ್ ಮ್ಯಾಲಿಂದ. ಅದೇ ವಾವ್, ವಾತಾವರಣ ಮಾತ್ರ ಸಖತ್ತಾಗಿದೆ ಮಾತ್ರ. ಇದ್ದಾರಾ ಜೋಗಿಗುಂಡಿ ಫಾಲ್ಸ್ಗೆ ದಾರಿ? ಹಾಂ,
ಕ್ರಮ
ಕೆಲೆ ನಿಲ್ಸನೆ.
ಇಲ್ಲ
ಬೈಕ್ ಬೈಕ್ ಮುಂದೆ ಹೋಗ್ಬೋದಾ? ಹಾಂ, ನಿಲ್ಸು ಬಾ ಕಾಮ ಹೋಯ್ತದೆ ಕಾಮಗತ್ತೆ. ಹೋಯ್, ಇಲ್ಲ ಇಲ್ಲೇ ಲಾಸ್ಟು.
ಎಂತ ಈ ನಮೂನಿ ಹಾಕಿದಾರ
ಇಲ್ಲೇ ನಿಲ್ಸು. ಬೈಕ್ ತಕೋಯ್ತಾರಂತೆ.
ಹಾಕಿದ್ರೆ ಬಿದ್ದಲ್ಲ
ಯಾರ್ಯಾರು ಇಲ್ಲ ಇಲ್ಲಿ.
ಅಲ್ಲೂ ಒಳ್ಳೆ ಇತ್ತಲ್ಲ, ನಾವು ಫಸ್ಟ್ ಆಗಿರಲ್ಲ ಅಲ್ಲ, ರಾಸ್ ರಾಸ್ ಇರ್ತೀರಲ್ಲ.
ಮಾಳ ಫಾಲ್ಸು ಅದು ಯಾರಮ್ಮಾಯಿ
ಪ್ಲೇಸ್ ಒಳ್ಳೆ ಇತ್ತು ಅಲ್ಲಿ ಮೇಲೆ.
ಹ್ಮ್ ಹ್ಮ್
ಹ್ಮ್ ಅದಕ್ಕೆ ಒಳ್ಳೆ ಜನ ಬರ್ತಾರೆ. ಈ ಫಾಲ್ಸ್ ಒಂದು ಎಲ್ಲಿ ಕಂಡಿದೇನಪ್ಪ, ಯಾರು ಜನ ಇಲ್ಲ ಅದು ಫಾಲ್ಸ್.
ಹ್ಮ್ ಇಲ್ಲಿ ಬರ್ತೀರ ಮರ ಜನ ಫುಲ್ಲು.
ಮಳೆ ಇದ್ರೆ ಬರ್ತೀರಾ?
ಜೋಗಿ ಗುಂಡಿ ಬಾಪನ್ಯಾ.
ನಾನ್ ರಜೆ ಮಾಡ್ಕೊ ಬಂತ ಇಲ್ಲ ಮಾರಾಯ, ಯಾವ್ದಾದ್ರು ಜನ ಇರೋ ಜಾಗಕ್ಕೆ ಹೋದ್ರಡಿಲ್ಲ ಮಾರ. ಅಲ್ಲ, ಹೌದಾ? ಕಾಡೊಳಗ್ ಬರು. ಈಗ ಗೌರೀಶನ್ ಮನೆಗೆ ಹೋದಂಗ ಆಯ್ತದೇನೋ, ಗೌರೀಶನ್ ಮನೆಗೆ ಹೋದ ತರ ಫೀಲ್ ಆಯ್ತದೇನೋ, ಬೀರ್ಬಿಟ್ಕ ಹೋದಂಗ.
ನಾನು ಓ ಅವನು ಬತಿನ ಹಂಗೆ ಒಂದ್ ಬರಂತಾರ ನನ್ ಬಿಟ್ಟಕೋರನ್ ಸಿಟ್ಟಿಗೆ ಅವನವನಿ ಮಾಡ್ತಾವನೇ ಏನು. ಅವ್ನು ಬರೋದ್ರ ಒಂದ್ ಸೀಟ್ ಇತ್ತು ಮಾ.
ಅದೇ ಕಾವು ಕಾವು ಕಂತದ ಜನನೇ ಇಲ್ಲ ಇಲ್ಲಿ.
ಯಾವ ಪಾಲ್ಸ್ ಗಂಡ ಕೈ ನೀ ಹೇಳಿದೆ ಇನ್ನು
ಇಲ್ವಾ? ಇಲ್ಲಿ ಜನ ಫುಲ್ ಅಲ್ಲಿ ಅಲ್ಲಿ ಘನ ದೂರ ಆಯ್ತ, ಅದು ಘನ ನಡಿಬೇಕು ಆ ಫಾಲ್ಸ್ಗೆ.
ಒಂದೊಂದು ನರ್ಪಿಳಿ ಇಲ್ಲ.
ಒಳ್ಳೆ ಫೆಸಿಲಿಟಿ ಎಲ್ಲ ಒಳ್ಳೆ ಮಾಡ್ಯಾರ, ಮೆಟ್ಲು ಗಿಟ್ಲಲ್ಲ ನೋಡುವತ್ಲೆ ಆ ಫಾಲ್ಸ್ ಯಾವ ಥರ ಅದಂತೆ. ಯಾವ ಒಬ್ಬ ಹುಳನೂ ಇಲ್ಲ ಇಲ್ಲಿ.
ಲೋಹಿತ್ ವಿಡಿಯೋ ಮಾಡೋದು ಇಲ್ಲೇನಾ? ಮಾಳ ಫಾಲ್ಸ್ ಹೋಗಿ ವಿಡಿಯೋ ಮಾಡ್ತಿರ್ತಿದ್ದ ಮಾರೆ. ಸೆಲ್ಫಿ ಸ್ಟಿಕ್ ಅಂತ ಅದಲ್ಲ, ಸೆಲ್ಫಿ ಸ್ಟಿಕ್ ಇಲ್ವಾ?
ಕಡೆ ಮತ್ತು ಮಾಳ ಫಾಲ್ಸ್ಗೆ ಹೋಗಿ ಜಾರ್ಕ ಬಿದ್ದಿ.
ನೀನೆಲ್ಲ ಮಾರಿ ನಾ ವಿಡಿಯೋ ಮಾಡ್ತೇನೆ ನಾನು.
ಫಾಲ್ಸ್ ಸೌಂಡ್ ಕೇಳ್ತಾ ಅದ, ಸೌಂಡ್ ಕೇಳ್ತಾ ಅದ, ಆದ್ರೆ ಜನ ಇಲ್ಲಲ್ಲ ನನ್ನ ಮಗನ್.
ಆಣಿ ಬರೋಕ್ಕಾಗುದಿಲ್ಲ ಈ ತರ. ಇದು ಒಂದೇ ಸ್ಕೆಚ್ ಏನ್ ಯಾಕಂಬುದು.
ಐದು ಜನ ಕಾಡು ಮನ್ಸರಾಗಾರೆ ಅದಕ್ಕೆ. ಇಲ್ಲ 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 ಒಳಗಡೆ ಅದ ಸೌಂಡ್. ಆಗ ಮರ ಎಲ್ಲ ಮುರ್ಕ ಬಿದ್ದದಪ್ಪ. ಅಯ್ಯಯ್ಯೋ ಅಲ್ಲ, ಆ ಇದೇನು ಜನನೇ ಇಲ್ಲಲ್ಲ ಮರ ಇಲ್ಲಿ.
ಸ್ವಲ್ಪ ನೀರೇ ಬಿಡ್ತಿದ. ನೀರು.
ಇದೇ ಹಾ ಇದೇ ಫಾಲ್ಸ್, ಇದೇ ಫಾಲ್ಸ್.
ಇದೇನಣ್ಣ ಫಾಲ್ಸ್? ಹಾ
ಒಳಗಿಂದ ನೀರು ಬರ್ತದ, ಮ್ಯಾನಿಂದ ಹರಿತಲ್ಲಿ ನೋಡಿ, ಒಳಗಿಂದ ನೀರು ಬರ್ತದ.
ಅವ್ರು ಹೇಳಿದ್ರು ಗೊತ್ತಿದೆ, ಸೈಡಿಂದ ನೀರು ಬರ್ತದೆ ಅಂತ. ಅದೇ ಅಂದೆ.
ಇರುದಿಲ್ಲೇನಾ?
ನೀಯಾ? ಹಾ
ಸ್ನಾನ ಮಾಡುದಿಲ್ಲ ಅಂದ್ರ
ಅಣ್ಣ ಈಗ ತೆಗ, ಈಗ ಈಗ ತೆಗ, ಇಲ್ಲಿ ಅಣ್ಣ ಅವತಾರ ತಾಳ್ದು.
ಅವ್ರು ಹೋಗಾಯ್ತು. ಫಾಲ್ಸ್ ಏನು ಅಷ್ಟೇನು ನಮಗೆ ಹಿಡಿಸಿಲ್ಲ. ಈ ಟೈಮಲ್ಲಿ ನೀವು ಬರೋಕ್ ಹೋಗ್ಬೇಡಿ. ನೋಡಿ ಇಷ್ಟೇ ನೀರು ಬರ್ತಾ ಇದೆ ನೋಡಿ, ಇಷ್ಟೇ ನೀರು.
ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಇಲ್ಲಿ ಮ್ಯಾಲಿಂದ ನೀರು ಬಂದಿದ್ರೆ ತುಂಬಾ ಒಳ್ಳೆ ಕಾಣ್ತಿತ್ತು ಫಾಲ್ಸ್. ಅದಕ್ಕಾಗಿ ಅದಕ್ಕಾಗಿ ನೋಡಿ ನಾವು ಐದೇ ಜನ ಬಂದಿದ್ದೀವಿ, ಮತ್ತೆ ಯಾರ್ಯಾರು ಬರ್ಲಿಲ್ಲ. ಹೇಳು ಕೂತ್ಕವನ ಅವ್ರು ಬಿಟ್ಟಾಗ ಬಾ ಪಾಪನ್, ಏನ್ ಮಾಡ್ಲಿಕ್ಕಾಗಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಕೆ.